Sir ಆಯ್ತು ಸರ್. ಸರ್ ಸರ್ ಒಂದು ರಿಯಾಕ್ಷನ್ ಮಾಡ್ಬಿಡಿ ಸರ್. ನಿಮ್ಮ ಕಾರ್ಯಾಚರಣೆಗೆ ನಾವೇನು ತೊಂದರೆ ಕೊಡಲ್ಲ ಸರ್. ಸರ್, ಒಂದು ಸೆಕೆಂಡ್ ಸರ್. ಅಲ್ಲ ಸರ್, ಆಯ್ತು ಸರ್, ಎಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ ಏನು ಸರ್?
ಒಂದ್ ಕೆಲಸ ಮಾಡಿ.
ಅಲ್ಲ ಸರ್, ಸರ್ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್. ಸರ್, ಈಗ ಎಷ್ಟಾಗಿದೆ ಏನು ಸರ್? ಈಗ ಎಷ್ಟು ಮಾಡ್ತಾ ಇದ್ರಿ ಸರ್, ಏನು ಸರ್?
ಇಲ್ಲ,
ಒಂಚೂರು ಮೊಬೈಲ್ ವೆಂಕಿ ವೆಂಕಿ ಒಂಚೂರು.
ಮೊಬೈಲ್ ತಗುರ.
ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಿನ್ನೆ ನಡೆದಂಥ
Please sir, please sir, please continue.
ಕಂದಾಯ ಇಲಾಖೆ ರಾಮನಗರದ
ಹಾಂ
ಸರ್, ಸ್ವಲ್ಪ ಹಿಂದೆ ಎತ್ತ ಒಂಚೂರು.
ಹಾಂ ಸರ್, ಸರ್ ಸ್ವಲ್ಪ, ಹಾಂ ಸರ್, ಪ್ಲೀಸ್ ಸರ್.
ಮಾನ್ಯ ಹೈಕೋರ್ಟ್ ನಿರ್ದೇಶನದಂತೆ ಇಲ್ಲಿ ಸರ್ವೆ ನಂಬರ್ಸಲ್ಲಿ ಸುಮಾರು ಒಂದು ಏಳೆಂಟು ಸರ್ವೆ ನಂಬರ್ಸಲ್ಲಿ ಏನು ಸರ್ಕಾರಿ ಜಮೀನಿದೆ, ಒತ್ತುವರಿ ಅಂಥದ್ದು ಏನಾಗಿದೆ, ಅದನ್ನು ಸರ್ಕಾರದ ವಶ ಪಡೀಲಿಕ್ಕೆ ನಾವಿಲ್ಲಿ ಕೆಲಸ ಮಾಡ್ತೀವಿ.
ಎಷ್ಟು ಎಕರೆ ಸರ್? ಎಷ್ಟು ಎಕರೆ ಸರ್?
ಅದನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ತೀವಿ.
ಅಲ್ಲ ಸರ್, ಅಂದ್ರೆ ಈಗ ತೆರವು ಮಾಡಕ್ಕೆ ಎಷ್ಟು ಎಕರೆ ಬಂದಿದೆ ಸರ್?
ಇವಾಗ ಅದು ಒಂದು ಅಂದಾಜು 14 ಎಕರೆ ಮೇಲಾಗಿದೆ. ಅದನ್ನು ನಾವು ಕೋರ್ಟಿಗೆ ಸಬ್ಮಿಟ್ ಮಾಡ್ತೀವಿ.
ಅಂದ್ರೆ ಪ್ರೋಸೆಸ್ ಏನಿರುತ್ತೆ ಸರ್ ಅಂತ ಇವತ್ತು ಮಾಡೋದಂಥದ್ದು, ಕಲ್ಲಾಕುವಂಥದ್ದು ಯಾವ ರೀತಿ ಏನು?
ಕಲ್ಲಾಕಿ ಫೆನ್ಸ್ ಮಾಡ್ತೀವಿ. ಫೆನ್ಸ್ ಮಾಡಿ ಅದು ಸರ್ಕಾರದ ಜಮೀನು ಅಂತ ಹೇಳಿ ತಗೊಂಡು.
ಸರ್ ಸರ್ ಕುಮಾರಸ್ವಾಮಿ ಅವರ ಒಡೆತನದ ಒಂದೇನಾ ಅಥವಾ ಬೇರೆಯವ್ರದ್ದು ಆಗಿದೆಯಾ ಸರ್?
ಇಲ್ಲ, ಬೇರೆ ಒಡೆತನದವ್ರದ್ದು ಇದೆ. ಕುಮಾರಸ್ವಾಮಿ ಅವರ ಒಡೆತನದ ಸೇರಿ ಬೇರೆ ಒಡೆತನದ ಸೇರಿ ಎಲ್ಲ ಒಡೆತನದ ಏನೇನು ಅತಿಕ್ರಮಣ ಆಗಿದೆ ಅದನ್ನು ನಾವು ಬಿಡಿಸ್ತೀವಿ.
ಎಷ್ಟು ಸರ್ವೆ ನಂಬರ್ ಅಲ್ಲಿ ಆಗಿದೆ ಸರ್? ಎಷ್ಟು ಜನದ್ದು ಸರ್?
ಇಲ್ಲ, ನಾವು ಸಿ ಆಲ್ the report ಏನಿದೆ, ಕೋರ್ಟಲ್ಲಿ ಕೇಸ್ ಇದೆ, ಸೊ ಕೋರ್ಟಿಗೆ ಸಬ್ಮಿಟ್ ಮಾಡ್ತೀವಿ.
ಅಲ್ಲ ಸರ್, ಈಗ ಅಂದ್ರೆ ರಿಪೋರ್ಟ್ ತಯಾರಾಗಿದೆಯಲ್ಲ ಸರ್, ಸರ್ಕಾರ ಸಲ್ಲಿಸಿ ಅದು ಏನಾಗಿದೆ ಅಂತ ಸರ್ ಅಷ್ಟೇ.
Report is not in the public domain, okay? Report is not
Sir, ನಾವು ರಿಪೋರ್ಟ್ ಕೇಳ್ತಿಲ್ಲ ಸರ್, ತಾವು ಒಂದು ಸ್ಟೇಟ್ಮೆಂಟ್ ಕೊಡಿ.
ಅಂದಾಜು.
ಎಷ್ಟು ಜನದ್ದು ಸರ್?
ಅಲ್ಲ, matter is before the court. I am here to enforce the court order. ಏನೇನು ಒತ್ತುವರಿ ಆಗಿದೆ ಅದನ್ನು ತೆಗ್ಸೋಕ್ಕೆ ಡೀಟೇಲ್ಸ್ ಏನಿದೆ ನಾವು ಕೋರ್ಟಿಗೆ ಸಬ್ಮಿಟ್ ಮಾಡ್ತೀವಿ. Once it becomes
ಎಷ್ಟು ಜನದ್ದು ಸರ್? ಎಷ್ಟು ಜನದ್ದು ಸರ್? ಸರ್, ಎಷ್ಟು ಜನದ್ದು ಸರ್?
ಇವ್ರು ಅಧಿಕಾರಿಗಳು ಹೋಗ್ಲಿ, ಅಧಿಕಾರಿಗಳು
ಮುಂದೆ ಹೋಗ್ಬೇಡ.
ಅಧಿಕಾರಿಗಳು ಕಳಿಸಿ.
ಇಲ್ಲಿ ಸರ್ವೇರ್ ಒಬ್ರು ಇದ್ದಾರೆ ಸರ್,
ಮ್ಯಾನೇಜರ್ ಹೋಗ್ತಾರೆ, ಇನ್ಯಾರಿಲ್ಲ. ಸರ್ವೇರ್ ನೀವು ಹೋಗಿ.
ಒಂದೇ ನಿಮಿಷ, ಒಂದೇ ನಿಮಿಷ, ತಗೊಂಡು ಬಂದ್ಬಿಡ್ತೀನಿ. ಒಂದೇ ನಿಮಿಷ, ಒಂದೇ ನಿಮಿಷ. ಒಂದೇ ನಿಮಿಷ ಅಣ್ಣ, ಅಣ್ಣ.
ತೆಗಿಯೋಣ ಅದನ್ನ ನೀನು ಅದನ್ನ ತಗೊಂಡು.
ರಾಮನಗರ ಡಿಸಿಯ ನೇತೃತ್ವದಲ್ಲಿ ಈ ಒಂದು ಸಂಪೂರ್ಣವಾಗಿ ತೆರವು ಕಾರ್ಯ ನಡೀಲಿಕ್ಕೆ ಸಿದ್ಧತೆಯನ್ನು ಕೂಡ ಮಾಡ್ಕೊಂತಾರಂಥದ್ದು. ಹಾಗೂ SP ಇಬ್ರು ಕೂಡ ಬರ್ತಾ ಇರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ನಿಟ್ಟಿನಲ್ಲಿ ಇವತ್ತು ರಾಮನಗರದ ಬಿಡದಿಯ ತೋಟದ ಮನೆಗೆ ಈಗ ಅಧಿಕಾರಿಗಳು ಕೂಡ ಧಾವಿಸಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ
ಸುಮ್ಗೆ ಎಲ್ಲಾರು ಹೋದ್ರೆ ಎಲ್ಲಾರು ಫ್ರೇಮ್ ಬರ್ತೀವಿ.
ಟ್ರೆಂಡ್ ಕ್ರಿಯೇಟ್ ಮಾಡಿ ನಾಯಕರೇ.
ಒಂದು ಸರ್ವೆ ಕಾರ್ಯ, ಒತ್ತುವರಿ ಕಾರ್ಯ ಕೂಡ ನೆರವೇರುತ್ತೆ.
ಏ ಅದೇ ಅನ್ನಾಗಿಲ್ಲ.
ಹಲವು ವರ್ಷಗಳಿಂದ ಈ ಒಂದು ಒತ್ತುವರಿಗೆ ಹಲವಾರು ಅರ್ಜಿಗಳನ್ನ ಸಲ್ಲಿಸಿದ್ರು. ಸಾಮಾಜಿಕ ಹೋರಾಟಗಾರರು ಹಲವಾರು ಅರ್ಜಿಗಳನ್ನ ಕೂಡ ಸಲ್ಲಿಸಿದ್ರು. ಆ ನಿಟ್ಟಿನಲ್ಲಿ ಏನು ಕಂದಾಯ ಇಲಾಖೆ ಒಂದು ನಿದ್ದೆಗೆ ಜಾರಿತು ಅಂತಾನೆ ಹೇಳ್ಬೋದು. ಆದ್ರೆ ಏನಂತಂದ್ರೆ ಇದು ಹೈಕೋರ್ಟ್ಗೆ ಹೋದ ನಂತರ ಹೈಕೋರ್ಟ್ ಯಾವಾಗ ಚಾಟಿ ಬೀಸ್ತು, ಆಗ ಕಂದಾಯ ಇಲಾಖೆಗಳು ಎಚ್ಚೆತ್ತು.
ಮುಂದೆ ಹೋಗ್ಬೇಡ ಅಣ್ಣ.
ಇದಕ್ಕೆ ಅಂತಾನೆ ಒಂದು SIT ತಂಡವನ್ನು ಕೂಡ ರಚನೆ ಮಾಡಿದ್ರು.
ದೂರ ಹೋಗ್ತಿದ್ದಾರೆ, ನಾನಲ್ಲ.
ಆ ನಿಟ್ಟಿನಲ್ಲಿ ಅಂದ್ರೆ ಇವತ್ತು ಏನು ಸುಮಾರು 7, 8, 9, 10, 11, 12 ಹಾಗೂ 79 ಈ ದಾಖಲಾತಿಗಳಲ್ಲಿ ಸುಮಾರು 14 ಎಕರೆನ ಸರ್ಕಾರಿ ಗೋಮಾಳವನ್ನ ಕುಮಾರಸ್ವಾಮಿ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಏನು ಸಾಮಾಜಿಕ ಹೋರಾಟಗಾರ ಈರಣ್ಣ ಒಂದು ಕಂಪ್ಲೇಂಟ್ ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರಿ ಜಮೀನನ್ನು ಒತ್ತುವರಿ ಒಂದು ದಾಖಲಾತಿಗಳನ್ನ ಸರ್ಕಾರಕ್ಕೆ ನೀಡಿದ್ರು.
ಮೇಲೆ ತೆಗಿಬೋದು ಅದೇನದು ಹತ್ತು ಮೇಲಕ್ಕೆ.
ಆ ಹಿನ್ನೆಲೆಯಲ್ಲಿ ಇವತ್ತು ಕಂದಾಯ.
ಅದು ಒಂದು ಭಾಗ. ಅದು ಒಬ್ಬನೇ ಹೋದ್ರೆ ಅನ್ಕೋತಾರಲ್ಲ, ಫ್ಯಾಮಿಲಿ ಹೋದ್ರೆ.
ಸರ್, 12 ಎಕರೆ ಇದಾಗ್ಬಿಡೋದು.